ಹಾ ಹಾ
ನಾವು ತಿರುಪತಿ ಹೋಗ್ತಿದ್ದೀವಿ, ಅಲ್ಲೆಲ್ಲ ಆಂಧ್ರ ಅಲ್ಲ, ಯಾವುದು ತೆಲುಗು.
ಹಾ ತೆಲುಗು ಹೌದು.
ಈಗ ನಮ್ಮ ಭಾಷೆ ಬರಲ್ಲ, ನಿಮಗೆ ಬರ್ತದಾ?
ನಿಮ್ಗೆ ಇಷ್ಟು ಜನಕ್ಕೆ ಯಾರೂ ಬರಲ್ಲ, ಎಲ್ಲ ನನ್ನ ಮೇಲೆ ಡಿಪೆಂಡಾ?
ಯಾರಿಗೂ ಇವ್ರಿಗೂ ಬರಲ್ಲ, ಇವ್ರಿಗೂ ಇವ್ರಿಗೆ ಮೊದಲೇ ಬರಲ್ಲ. ಹಾ, ನಿಮ್ಮ ಹೇಳಿ ಅದಕ್ಕೆ ಕರ್ಕೊಂಡು.
ಈಗ ನನ್ನ ಮೇಲೆ ಡಿಪೆಂಡ ಅಣ್ಣ. ಅಲ್ಲಿ ಇಳಿದ ತಕ್ಷಣ ಏಂ ಸಿಸ್ತಾವು, ಎಕಡೆ ಪೋತಾವು, ನಲ್ಲ ತೋಜಾರು, ಏತ್ ಮಿಂಡಾರ್ಲು, ಹಾ ಸುರು ಸುರು ಕೊಟಿಕ್ ಮಾಟಿಕ್ ಮಡ್ಡು ಮಡ್ಡಗ್ ನಾವು, ಹಾ ಆಯ್ತಾ, ಗೊತ್ತಾಯ್ತಾ?
ಹಾ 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 ಹಾ
ಇಷ್ಟು ಹೇಳ್ಬೇಕು. ಮಡ್ಡಗ್ ನಾವು, ಹಾ ಅರ್ಚಟಿ, ಅದು ಅರ್ಚಟಿ ಅಂದ್ರೆ ಅದು ನಿಮಗೆ ಹಾವು ಅಂತ ತಿಳ್ಕೊಬೇಡಿ, ಅದು ತೆಲುಗು.
ಹಾ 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 ಹಾ
ಹಾ ಆಮೇಲೆ ಭೋಜನ ಉಂಡ, ಹಾ ಕೆಂಬಡ ತಪ್ಪುಡು ಮಕ್ಕುಂಡಾವ, ಕೆಂಬಡ ತಪ್ಪುಡು ಮಕ್ಕುಂಡಾವ, ಅವೆಲ್ಲ ಕೇಳಿದ್ರೆ ಅವ್ರಿಗೆ ಭಾರಿ ರೆಸ್ಪೆಕ್ಟ್ ಅವ್ರಿಗೆ.
ಹಾ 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 ಹೌದಾ?
Give the respect and take the respect ಅಂತ ನಾವೊಂದು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ತೀವಲ್ಲ ಆ ತರ.
ಹಾ,
ಆಯ್ತಾ? ಅಲ್ಲಿ ನಿಮ್ಮ ಹತ್ರ ಮಾತುಕತೆ ಬಂದ್ರೆ ನನ್ನ ಕರೀರಿ, ಅದು ನಮಗೆ ಅಭ್ಯಾಸ ಉಂಟಲ್ಲ.
ಸರಿ ಸರಿ.
ಈ ಸಿಕ್ಕಾಪಟ್ಟೆ ಆ ಕಡೆ ಈ ಕಡೆ ತಿರ್ಗಾಡ್ತಾನೆ ಇರ್ತೀವಲ್ಲ, ಅದೇ ಕೆಲಸನ. ಕ್ರಿಕೆಟ್ಗೆಲ್ಲ ನ್ಯೂಜಿಲ್ಯಾಂಡ್ ಆ ಕಡೆ ಎಲ್ಲ ಹೋಗ್ತಿರ್ತೀವಲ್ಲ, ಇದೇ ರೋಡಲ್ಲಿ.